ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಅಭಿವೃದ್ಧಿಯ ಅಧಿಕಾರರು ಆಗಿರ್ತಕ್ಕಂಥ ನಮ್ಮ ಈಗಿನ ನಾಡಪ್ರಭು ಕೆಂಪೇಗೌಡರ ಮಾದರಿಯಲ್ಲಿ ನಾಡನ್ನು ಅಭಿವೃದ್ಧಿಪಡಿಸ್ತಕ್ಕಂಥ, ಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ನಮ್ಮ ಎಸ್ ಆರ್ ವಿಶ್ವನಾಥ್ ಸರ್ ಅವರಿಗೆ ಭಗವಂತ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಸೇವೆಯನ್ನು ನಮ್ಮ ರಾಜ್ಯಕ್ಕೆ, ನಮ್ಮ ಕ್ಷೇತ್ರಕ್ಕೆ ಮಾಡ್ತಕ್ಕಂಥ ಒಂದು ಸದಾವಕಾಶ ಸಿಗಲಿ. ಇವತ್ತಿನ ದಿವಸ ಬಿ ಜೆ ಪಿ ಸರ್ಕಾರ ಇದ್ದಿದ್ದರೆ ಒಳ್ಳೆಯ ಒಂದು ಸಚಿವ ಸ್ಥಾನ ಕೊಟ್ಟು ಇದುವರೆಗೂ ನಮ್ಮ ಕ್ಷೇತ್ರನ ಅಭಿವೃದ್ಧಿ ಮಾಡಿದ್ರು. ಒಂದು ಸಚಿವರಾಗಿದ್ದರೆ ನಮ್ಮ ನಾಡನ್ನೇ ಅಭಿವೃದ್ಧಿ ಮಾಡ್ಬೋದಾಯಿತು. ಅಷ್ಟು ಟ್ಯಾಲೆಂಟು, ಅಷ್ಟೊಂದು ಶ್ರದ್ಧೆ, ಜನ ಕಾಳಜಿ, ಜನಗಳ ಬಗ್ಗೆ ಕಾಳಜಿ ಇದ್ದು ಇವತ್ತು ಜನ ಮೆಚ್ಚಿದ ಮಗವಾಗಿ ಹೊರಹೊಮ್ಮಿದ್ದಾರೆ. ಅವರಿಗೆ ಭಗವಂತ ಈ ಹುಟ್ಟುಹಬ್ಬದ ಹುಟ್ಟುಹಬ್ಬದಿಂದ ನಾಳೆ ಒಳ್ಳೆ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ನಾವು ಕಿತ್ನಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥವ್ರು, ಈಗಿನ ಹಾಲಿ ಸದಸ್ಯರು ಟಿ ರವಿಗೌಡ ಅವ್ರ ಕಡೆಯಿಂದ ವಿಶಸ್ ಮಾಡ್ತಾಯಿದ್ವಿ.
ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ರೀತಿ ಆಚರಣೆ ಮಾಡ್ತಾ ಇದ್ದೀರಾ?
ಸರ್, ಅವರು ನಮ್ಮ ಪಂಚಾಯಿತಿ ವ್ಯಾಪ್ತಿಯನ್ನು ಸರ್, ನಮ್ಮ ಕ್ಷೇತ್ರ ವ್ಯಾಪ್ತಿಯಿಂದ ಹಬ್ಬದ ಥರ ನಡೀತಾ ಇರ್ತದೆ. ಪ್ರತಿ ವರ್ಷವೂ ಅವರು ಮಾಡ್ತಕ್ಕಂಥ ಕಾಳಜಿಯಿಂದ ಎಲ್ಲ ಜನ ಅವ್ರನ್ನ ತುಂಬ ಇಷ್ಟಪಡ್ತಾರೆ, ಅವ್ರ ಕಾರ್ಯವೈಖರಿನ ಇಷ್ಟಪಡ್ತಾರೆ, ಅವರು ಜನಗಳನ್ನ ಅಷ್ಟೇ ಇಷ್ಟಪಡ್ತಾರೆ. ಅದರಿಂದ ನಮ್ಮ ಒಂದು ಒಂದು ಅವರು ಹುಟ್ಟಿದಬ್ಬ ಅಂದರೆ ಈ ಮಕ್ಳಿಗೆ ನಾವೇನು ವರ್ಷ ವರ್ಷ ಮಾಡ್ತೀವಿ, ಅದೇ ಥರ ಪ್ರತಿ ವರ್ಷ ಅವರಿಗೆ ಮಕ್ಳಿಗಿನ್ನ ಚೆನ್ನಾಗಿ ಜನ ಅವ್ರನ್ನ ಕಾರ್ಯಕರ್ತರು, ಅಭಿಮಾನಿಗಳು, ಕ್ಷೇತ್ರ ಜನ ಮಾಡ್ತಾಯಿದ್ದಾರೆ. ಅವ್ರಿಗೆ ಅಷ್ಟೊಂದು ಜನ ಬೆಂಬಲ ಇದೆ, ದೇವರ ಆಶೀರ್ವಾದ ಇದೆ. ಅವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಸಚಿವ ಸ್ಥಾನ ಪಡ್ಕೊಂಡು ನಮ್ಮ ರಾಜ್ಯಕ್ಕೆ ಒಂದು ಉತ್ತಮವಾದ ಕೆಲಸ ಸೇವೆ ಸಲ್ಲಿಸ್ತಾರೆ. ಅದನ್ನು ಭಗವಂತ ಅವ್ರಿಗೆ ಕರುಣಿಸ್ಬೇಕು ಅಂತ ನಾನು ಈ ಟೈಮಲ್ಲಿ ಕೇಳ್ಕೊತಾ ಇದ್ದೀನಿ ಸರ್.
ಸರ್, ಬಸ್ಸಿನ ವ್ಯವಸ್ಥೆ ಕೂಡ ಏನಾದ್ರು ಮಾಡಿದ್ದೀರಾ?
ಸರ್
ಬಸ್ಸಿನ ವ್ಯವಸ್ಥೆ ಮಾಡಿದ್ದೀರಾ ಇಲ್ಲಿಂದ ಓನ್?
ಸರ್ ಇಲ್ಲಿ ಎಲ್ಲ ಅಭಿಮಾನಿಗಳು ಯಾವುದು ಗಾಡಿ ಬೇಡ, ನಮ್ಮ ನಮ್ಮ ಗಾಡೀಲಿ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮ ನಾವು ಹೇಳಿದಾಗ ಸರ್, ಬಸ್ಸಾಗ ಆದಾಗ ಅಲ್ಲಿ ಒಬ್ಬೊಬ್ರು ಒಂದ್ಸರಿ ನಾವು ಕಲೆಕ್ಟ್ ಮಾಡೋಕ್ಕಾಗಲ್ಲ, ವೆಯ್ಟ್ ಮಾಡೋಕ್ಕಾಗಲ್ಲ, ನಮ್ಮ ನಮ್ಮ ಗಾಡೀಲಿ ನಾವು ಬರ್ತೀವಿ, ಯಾವುದೇ ರೀತಿ ವೆಹಿಕಲ್ ಬೇಡ ಅಂತ ಹೇಳಿದ್ದಾರೆ. ಎಲ್ಲ ನಮ್ಮೂರಿಂದ ಎಲ್ಲ ಕಾರ್ಯಕರ್ತರು ಹೊರಟಿದ್ದೀವಿ ಸರ್ ನಾಳೆ ಎಂಟು ಗಂಟೆಗೆ.
ಸರ್, ನಾಳೆ ಕೆಲವು ಫಲಾನುಭವಿಗಳಿಗೆ ಚೆಕ್ ವಿತರಣೆ ಮತ್ತು ಬೈಸಿಕಲ್ ವಿತರಣೆ, ಸ್ಕೂಟ್ರು ಮತ್ತು ಹೆಲ್ತ್ ಕ್ಯಾಂಪು ಎಲ್ಲ ಹಮ್ಮಿಕೊಂಡಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್, ಪ್ರತಿ ವರ್ಷ ಅವರು ಬ್ಲಡ್ ಕ್ಯಾಂಪ್ ಇಟ್ಕೊಂಡಿರ್ತಾರೆ. ಹಾಗೆ ಅಂಗವಿಕಲರಿಗೆ ಏನು ಮೂರು ಚಕ್ರದ ವೆಹಿಕಲ್ಗಳು, ಹಾಗೆ ಹಕ್ಕುಪತ್ರಗಳು ಇರ್ತಕ್ಕಂಥವು. ಈ ಒಂದು ಶುಭ ದಿನದಂದು ಅವರು ಪ್ರತಿ ವರ್ಷವೂ ಅದೇ ರೀತಿಯಲ್ಲಿ ಜನಗಳಿಗೆ, ಕ್ಷೇತ್ರ ಜನ ಎಲ್ಲ ಒಂದೆಡೆ ಸೇರಿದಾಗ ಅವ್ರಿಗೊಂದು ಹೆಮ್ಮೆಯಿಂದ ಒಂದು ಇದಿರುತ್ತೆ. ಪ್ರತಿ ಹಳ್ಳಿಗೆ ಹೋಗಿ ಕೊಡೋದಕ್ಕೂ ಒಂದು ಅವರ ಬರ್ತ್ಡೇಲಿ ಕೊಡೋದಕ್ಕೂ ಒಂದು ವಿಶೇಷತೆ ಇರುತ್ತೆ. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಲಿ ಅಂತ, ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀವಿ ಸರ್.
ಓಕೆ.
ಓಕೆ.